ಸಮಯದ ಅತ್ಯಂತ ಪ್ರಮುಖವಾದಂಥ ಘಟ್ಟ ಅನ್ಬೋದು. ಯಾಕಪ್ಪ ಅಂದ್ರ ಈ ಇಂಥ ಹೋರಾಟಗಳು ಕಲಬುರಗಿಯಲ್ಲಿ ಬಹುಶಃ ಈ ರೈತ ಹೋರಾಟ ಸಮಿತಿಯಿಂದ ಮಾತ್ರ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ್ದೇವೆ ಅಂತಕ್ಕಂಥದ್ದು ಇವತ್ತು ಹೇಳ್ಬೋದು. ಯಾವಾಗ ಮಾರ್ಚ್ನಲ್ಲಿ ನಡೀತಕ್ಕಂಥ ಈ ಜಿಲ್ಲಾ ರೈತ ಹೋರಾಟ ಸಮಿತಿಯಿಂದ ಇಡೀ ದೇಶವನ್ನೇ ನೋಡಿರ್ತಕ್ಕಂಥದ್ದು. ಬಹುಶಃ ತಮ್ಮಲ್ಲಿ ಒಂದು ಮನವರಿಕೆ ಮಾಡ್ಕೊಳ್ತಾ ಇದ್ದೇನೆ. ಯಾವಾಗ 1962ರಲ್ಲಿ ಮಹೇಂದ್ರ ಟಿಕಾಯತ್ ಅಂತಕ್ಕಂಥ ಒಬ್ಬ ದೊಡ್ಡ ಶಕ್ತಿಶಾಲಿ ಇರ್ತಕ್ಕಂಥ ಒಬ್ಬ ರೈತ ಪಾರ್ಲಿಮೆಂಟ್ ಪಕ್ಕಕ್ಕೆ ಸುಮಾರು ಸಾವಿರಾರು ಎತ್ತಿನ ಬಂಡಿಯನ್ನು ಬಿಟ್ಟು ಮೊಟ್ಟ ಮೊದಲನೇದಾಗಿರ್ತಕ್ಕಂಥ ನೆಹರೂಜಿಯವರು ಆಗಿನ ಪ್ರಧಾನಮಂತ್ರಿ ಇದ್ರು. ಅವರು ಒಂದು ಕರೆ ಕೊಟ್ಟಿದ್ರು, ಒಂದು ವೇಳೆ ರೈತ ಹೇಳಿದನ್ನ ನೀವು ಕೇಳಿಲ್ಲ ಅಂದ್ರೆ ಪಾರ್ಲಿಮೆಂಟ್ ಕೆಳವಿ ಇಲ್ಲಿ ಗಳೆ ಹೊಡೆದು ಬಿತ್ತೀವಿ ಅಂತಕ್ಕಂಥದ್ದು ಒಂದು ವಾಗ್ವಾದ ಮಹೇಂದ್ರ ಟಿಕಾಯತ್ ಅವರು ಹೇಳಿದ್ರು. ಅದೇ ರೀತಿ ನಾವು ಕೂಡ ಇಲ್ಲೆಲ್ಲ ನೆರೆದಂಥವ್ರು ನಾವು ನಮ್ಮ ಇಚ್ಛೆ ಹೆಂಗಿರ್ಬೇಕಂದ್ರೆ ಕಾಲ್ಪನಿಕವಾಗಿರೋದು ಬೇಡ, ನೇರವಾಗಿರ್ಬೇಕಂತಕ್ಕಂಥದ್ದು. ಹಾಗಾಗಿ ಈ ವೇದಿಕೆ ಮೇಲೆ ಹಿರಿಯರನ್ನ ಕರೆಸಿದ್ವಿ. ಹಿರಿಯರು, ತಿಳುವಳಿಕೆ ಇರ್ತಕ್ಕಂಥವ್ರು, ಶಕ್ತಿಶಾಲಿ, ನಾವು ಮಾಡ್ತಕ್ಕಂಥ ಹೋರಾಟದಲ್ಲೇ ಮುಂಚೂಣಿಯಲ್ಲಿ ಇರ್ತಾರೆ ಯಾವತ್ತಿನ ದಿವಸ. ಯಾರಪ್ಪ ಅಂದ್ರೆ ನಮ್ಮ ಹಿರಿಯರು, ಮಾರ್ಗದರ್ಶಕರು, ರೈತ ಹೋರಾಟಗಾರರಂತ ಬಸವರಾಜ್ ಇಂಗಿನವರೇ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು, ಹಿರಿಯ ಮುಖಂಡರು, ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಮಲ್ಲಿನಾಥ್ ಯಲಗೋಡ್ ಅವರೇ. ಅದೇ ರೀತಿಯಾಗಿ ಸರ್ಕಾರಿ ಹುದ್ದೆಯಲ್ಲಿದ್ದು ಅತ್ಯಂತ ಪ್ರಮುಖ ಹುದ್ದೆಯಲ್ಲಿದ್ದು ಇವತ್ತು ಬಂದು ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಯಾರಾದರೂ ಒಬ್ಬ ಹಿರಿಯ ನಾಯಕರಿದ್ರೆ ಪ್ರತಾಪ್ ಸಿಂಗ ಅಂತಕ್ಕಂಥವ್ರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಅದೇ ರೀತಿ ಕಬ್ಬು ಬೆಳೆಗಾರರು, ದೊಡ್ಡ ರೈತರು ನಮ್ಮ ಮಧ್ಯೆಯಲ್ಲಿ ಇವತ್ತು ಇರ್ತಕ್ಕಂಥದ್ದು. ಆ ದಿನನೂ ಕೂಡ ಅವತ್ತಿರ್ತಾರೆ ಅವರು ಕೂಡ ಜಗದೀಶ್ ಪಾಟೀಲ್ರು. ಮತ್ತು ಇಡೀ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದು ಗೆಳೆಯರು, ನಮ್ಮ ಜೊತೆ ಜೊತೆಗೆ ಇರ್ತಕ್ಕಂಥ ಒಬ್ಬ ಶಕ್ತಿಶಾಲಿ ಹೋರಾಟಗಾರರಂತ MS Patil ರೇ. ಮತ್ತು ಬಹಳ ದಿನಗಳಿಂದ ರೈತನ ಪರವಾಗಿ ಹೋರಾಟ ಮಾಡ್ತಕ್ಕಂಥ, ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಉಮಾಪತಿ ಪಾಟೀಲ್ ರೇ. ಅದೇ ರೀತಿಯಾಗಿ ಒಂದು ಹೋರಾಟದ ಕಿಚ್ಚನ್ನು ಯಾವ ಕಲಬುರಗಿಯಲ್ಲಿ ಏನಾದರೂ ಮಾಡಿದೆ ಆದರೆ ಅದು ಅಮೃತ್ ಪಾಟೀಲ್ರು ಅಂತ ಇವತ್ತು ಹೇಳ್ಬೋದು. ಜೋರಾಗಿ ತಾಳಿ ಬಿಡಿ. ನಮ್ಮ.
ಶಕ್ತಿ ಕಲಬುರಗಿಗೆ ಅಷ್ಟೇ ಅಲ್ಲ, ವಿಧಾನಸೌಧಕ್ಕೆ ಮುಟ್ಟಬೇಕು ಅಂತಕ್ಕಂಥದ್ದು. ಯಾವ ಕರ್ನಾಟಕ ರಾಜ್ಯದಲ್ಲಿ ಮಾರ್ಚ್ನಲ್ಲಿ ನಾವೇನು ಆಂದೋಲನ ಮಾಡಿದೆವು, ಸುಮಾರು ಜನ ನಾವು ಬಸವರಾಜಣ್ಣ ಇರ್ಬೋದು, ಅತ್ಯಂತ ನೇತೃತ್ವ ವಹಿಸಿರ್ತಕ್ಕಂಥ ಅವ್ವಣ್ಣ ಮ್ಯಾಕೇರಿ ಅವರು ಇರ್ಬೋದು, ಕುಲಕರ್ಣಿ ಅವರು ಇರ್ಬೋದು, ಮತ್ತು ನಮ್ಮದು ಮಹೇಶ್ ಅವ್ರು ಇರ್ಬೋದು, ಸಂಕಾರಿ ಇರ್ಬೋದು, ಗಿರೀಶ್ ಪಾಟೀಲ್ ಇರ್ಬೋದು, ಮತ್ತು ನಮ್ಮ ಮೇಳ್ಕೊಂದಿ ಮಾಮಾರು, ಹೀಗೆ ಬಹಳ ಜನ ಎಲ್ಲರೂ ಇದ್ದೀವಿ. ಹೋರಾಟದ ರೂಪರೇಷವನ್ನು ಮಾಡಿದ್ವಿ. ಎಂಥ ಹೋರಾಟದ ರೂಪರೇಷೆ ಮಾಡಿದೆವು ಅಂದ್ರೆ ಅದು ನಮ್ಗೆ ತೂಗಲಾರ್ದಂಥ ರೂಪರೇಷೆ ಮಾಡಿದೆವು, ನಮ್ಗೆ ಗೊತ್ತಾಗಲಿಲ್ಲ. ಆದರೆ ಭಗವಂತ ಕೃಪೆ ಆಶೀರ್ವಾದದಿಂದ ಆ ಹೋರಾಟ ಅತ್ಯಂತ ಯಶಸ್ವಿಯಾಗಿ ಬಂತು. ಯಾರು ಕಲಬುರಗಿ ಜಿಲ್ಲೆಯ ಏಡಿ ಜೇಡಿಗಳಿದ್ದಾರೋ ಅವರು ವ್ಯಾಮಕ ವ್ಯಾಘ್ರ ಆಗಿ ಇವತ್ತಿಂದ ರೈತರನ್ನ ಸದೆ ಬಡಿಸ್ತಕ್ಕಂಥ ಏನಾದರೂ ಅಧಿಕಾರಿಗಳಿದ್ರೆ ಅವರು ಏಡಿ ಜೇಡಿಗಳಂತಕ್ಕಂಥದ್ದು ಇವತ್ತು ಹೇಳ್ಬೋದು ಬಂಧುಗಳೇ. ನಮ್ಮ ತಾಡ್ಪಾತ್ರಿ ಇರ್ಬೋದು, ಕೃಷಿ ಹೊಂಡ ಇರ್ಬೋದು, ರೈತನ ಇನ್ಸ್ಟ್ರೂಮೆಂಟ್ ಇರ್ಬೋದು, ಬೀಜ ಗೊಬ್ಬರ ಇರ್ಬೋದು. ಇವತ್ತಿನ ದಿವಸ ಬೀಜ ಗೊಬ್ಬರ ಏನಾದರೂ ಕಳಪೆ ಮಟ್ಟದ ಕೊಡ್ಬೇಕಂದ್ರೆ ಯಾರೇ ಕೊಡ್ತೀರಂದ್ರೆ ಇವತ್ತೆಲ್ಲ ಜೇಡಿ ಎಡಿಗಳದ್ದು ಕೈವಾಡ ಇದೆ ಅಂತಕ್ಕಂಥದ್ದು ಖಡಾಖಂಡಿತ ಹೇಳ್ಬೇಕಾಗ್ತದೆ ಬಂಧುಗಳೇ.
ಬಹುಶಃ ನಮ್ಮ ದಯಾನಂದ್ ಗೊತ್ತಿಲ್ಲ, ನಾ ಎಷ್ಟೋ ಸ್ಟ್ರೈಕ್ ಮಾಡೀನಿ. ಬಹುಶಃ ಕಲಬುರಗಿನಾಗ ಎಲ್ಲಕ್ಕಿಂತ ಹೆಚ್ಚಿಗೆ ಸ್ಟ್ರೈಕ್ ನಾನೇ ಮಾಡೀನಿ. ನನ್ನ ಮೇಲೆ ಒಂದು FIR ಆಗಿಲ್ಲ, ಒಂದಿನನೂ ಜೈಲಿಗೆ ಹೋಗಿಲ್ಲ, ಒಂದಿನನೂ ಕೋರ್ಟಿಗೆ ಹೋಗಿಲ್ಲ. ಅಷ್ಟು ನಾವು ಸಿಸ್ಟಮೆಟಿಕ್ ಆಗಿ ಕರೆಕ್ಟಾಗಿ ಮಾಡಿದ್ದೀವಿ. ಅದಕ್ಕೆ ನಾನು ಹೇಳೋದು, ಇವತ್ತೇನೋ FIR ಆದ್ರೆ ಆಗಲಿ, ಜೈಲಿಗೆ ಕರ್ಕೊಂಡು ಹೋದ್ರೆ ಜೈಲ್ ಬರೋ ಅಂದ್ರೆ ಜೈಲ್ ಬರೋ ಮಾಡೋಣ, ಏನೇ ಮಾಡೋಣ, ನಮ್ಮ ಬೇಡಿಕೆ ಇದು ಈಡೇರಿಸ್ಬೇಕು. ಇವತ್ತು ಸರ್ಕಾರಕ್ಕೆ ನಾನು ನಮ್ಮ ದಯಾನಂದ್ ಹೇಳಿದ್ರು, ನಾನೊಂದು ಮಾತು ಹೇಳ್ತೀನಿ, ಇನ್ಶೂರೆನ್ಸ್ ರೊಕ್ಕ ಎಲ್ಲಿ ಕಟ್ತೀವಪ್ಪ? ಕ್ರಾಪ್ ಫೇಲ್ಯೂರ್ ಆದ್ರೆ ಕೊಡಬೇಕು. ಅವರು ಆ ಸರ್ತಿ ನಾವು ಎತ್ಕೊಳ್ಕೊಂಡು ಸ್ಟ್ರೈಕ್ ಮಾಡಿದ್ದು ಅದು ಅನಾವಶ್ಯಕ, ಅವ್ರು ಕೊಡಲೇಬೇಕಾಗಿತ್ತು. ಅದು ಅವ್ರು ಕೊಟ್ಟಿಲ್ಲ ಅನ್ನೋದಕ್ಕೆ ನಾವು ಸ್ಟ್ರೈಕ್ ಮಾಡೀವಿ, ಅದೇ ನಮ್ಗೆ ಉಪಕಾರ ಮಾಡಿಲ್ಲ. ಈಗೇನು ಉಸ್ತುವಾರಿ ಸಚಿವರು ಹೇಳಿದಾರಲ್ಲ, 290 ಕೋಟಿ ರೂಪಾಯಿ ಬಿಡುಗಡೆ, ಅದು ಉಪಕಾರ ಅಲ್ಲ ನಮಗೆ. ಅದು ನಮಗೆ ಕೊಡುವಂಥ ಹಕ್ಕಿತ್ತು, ಆ ಹಕ್ಕು ಅವ್ರು ಕೊಡ್ತಾ ಇದ್ದಾರೆ. ಆದರೆ ಈ ಸರ್ತಿ ಏನಿದೆ, ಯಾವುದೇ ಕ್ರಾಪ್ ಇಲ್ಲ, ರೈತರು ಅವ್ರ ಹೊಲದಾಗ ಹೋಗಪ್ಲೇ ಇಲ್ಲ, ಅವ್ರ ಜಮೀನಾಗ ತಿರ್ಗಾಡಪ್ಲೆ. ಈಗ ಸಚಿನ್ ಶೆಟ್ಟಿ ಯಾರ್ದೋ ಹೇಳಿದ್ರಲ್ಲ, ಎಲ್ಲರ ಪರಿಸ್ಥಿತಿ ಹಂಗ್ಯಾವ. ನಮ್ಮ ಹೊಲಗಳಿಗೆ ನಾವು ಹೋಗಪ್ಲೇ ಇಲ್ಲ, ಒಳಗ ನಮ್ಮ ಜಮೀನುಗಳಿಗೆ ನಾವು ಒಳಗೆ ಹೋಗಪ್ಲೇ ಇಲ್ಲ, ಅಷ್ಟು ಕೆಸರಾಗ್ಯಾವ. ಯಾಕಂತಂದ್ರೆ ನಮ್ಮ ಭಾಗದಾಗ ಹೆಚ್ಚಾಗಿ ಚಿತ್ತಾಪುರ, ಆಳಂದು, ಅಫ್ಜಲ್ಪುರ ಎಲ್ಲ ಕಡೆ, ಸೇಡಮು ಎಲ್ಲ ಕಡೆ ಇರೋದು ಎರಿ ಭೂಮಿ. ಎರಿ ಭೂಮಿ ಮಳಿ ಬಂದ್ರೆ ಕೆಸರಾಗ್ತದ. ನಮ್ದೇನು ಮಲ್ನಾಡಲ್ಲ, ಮಲ್ನಾಡಾಗ ಉಸುಕ್ ಭೂಮಿ ಇರ್ತದ, ಎಷ್ಟು ಮಳಿ ಬಂದ್ರು ಮ್ಯಾಲ ಮಳಿ ಬಂದ್ರು ಒಳಗೆ ಓಡಾಡ್ತಾರೆ ಜಮೀನ್ದಾಗ. ನಮ್ಮದು ಹಂಗೆ ಜಿಲ್ಲೆಯಲ್ಲಿ ಬಹುಶಃ ರಾಜ್ಯದಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ಅದ್ರ ಮೇಲೆ ಒಂದು ನಂಬಿಕೆ ಯಾಕೆ ಹುಡ್ತು ಅಂತಂದ್ರೆ, ಆ ಸರ್ತಿ ನಾವು ಸ್ಟ್ರೈಕ್ ಮಾಡಿ ರೊಕ್ಕ ಕೊಡೋದಿರಲ್ಲ, ಅದಕ್ಕೆ ಅದ್ರದ್ದು ಒಂದು ವಿಶ್ವಾಸದಿಂದ ಜನ ಬಹಳಷ್ಟು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಕಡಿಮೆ ಕಡಿಮೆ ಅಂತಂದ್ರೆ ನಾನು ಎಲ್ರಿಗೂ ಒಂದು ಭಾಳ ಮಹತ್ವದ ವಿಷಯ ಹೇಳಕತ್ತೀನಿ. ಏನಂದ್ರೆ ಎಲ್ಲರೂ ಎಲ್ಲ ಜೋರು ಹಚ್ಚಿ ಮಿನಿಮಮ್ 1000 ರೈತರು ನಾವು ಅಲ್ಲಿ ಸೇರಿದ್ರೆ ಖಂಡಿತ ಮುಖ್ಯಮಂತ್ರಿ ನಮ್ಮ ಹತ್ರ ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಚರ್ಚೆ ನಮ್ಮ ಇಂಜಿನ್ ಸರ್ ಮನೆಯಲ್ಲಿ ಮಾಡಿದಾಗ, ಹೌದಲ್ಲ, ನಾವೆಲ್ಲರೂ ವಿಚಾರ ಮಾಡಿ ಇದಕ್ಕಾದ್ರೂ ಏನಾದರೂ ಕೂಡ, ಯಾಕಂದ್ರೆ 17ನೇ ತಾರೀಕಿನ ದಿವಸ ಮುಖ್ಯಮಂತ್ರಿಗಳು ಬರೋರಿದಾರ. ಈ ರಾಜ್ಯದ ಮುಖ್ಯಮಂತ್ರಿ ಬಂದ್ರಾಗ ನಾವು ಸುಮ್ ಕೂತೀವಪ್ಪ ಅಂದ್ರೆ ರೈತರಾದವ್ರು ನಮ್ಮದೇ ತಪ್ಪಾಗ್ತದ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಚರ್ಚೆ ಮಾಡಿ, ಅಟ್ಲೀಸ್ಟ್ ಅದು ಮುಂದೆ ಏನೇ ಆಗಲ್ಲ, ನಾವೆಲ್ಲ ಜಿಲ್ಲೆಯಲ್ಲಿರುವಂಥ ಎಲ್ಲ ರೈತ ಮುಖಂಡರು, ರೈತ ಹಿತೈಷಿಗಳು, ಎಲ್ಲ ಸಂಘಟನೆಗಾರರು ಹೊಸ ಮಂದಿ ಕೂಡ್ಕೊಂಡು ಕುಳಿತು ಒಂದು ಚರ್ಚೆನ ಮಾಡೋಣ, ನೋಡೋಣ. ಆ ಚರ್ಚೆದಾಗ ಏನು ಔಟ್ಲುಕ್ ಬರ್ತದೆ ಅದು ಫೈನಲ್.